ನಮಸ್ತೆ ಸ್ನೇಹಿತರೆ, ಇದು ನಮ್ಮ ಮನೆಯವ್ರದ್ದು ವ್ಲಾಗು. ಆದರೂ ನಾನು ವಾಯ್ಸ್ ಕೊಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ನೋಡಿ. ಇವರೇ ನನ್ನ ಮುದ್ದಿನ ಮಕ್ಕಳು. ನಮಸ್ತೆ ಎಲ್ಲರಿಗೂ. Madhulatha cooking and vlogs ಅಂತೇಳಿ ನಮ್ಮದು ಶಿರಾ. ಇದು ನಾನು ಕೃಷ್ಣಪ್ಪ ಅಂತ, ಅವರು ನಮ್ಮ ಮನೆಯವರು. ಇವ್ರದ್ದೇ ವ್ಲಾಗ್ ಅದು, ನಂದಲ್ಲ. ಅವರು ನನ್ನ ಮುದ್ದಿನ ಮಕ್ಕಳು. <laughs> ಇದೇ ನಮ್ಮ ಮನೆ, ಪುಟಾಣಿ ಮನೆ. ಈಗ ಇಲ್ಲಿಂದ ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಮಾಗೋಡು ರಂಗನಾಥ ಸ್ವಾಮಿ ದೇವಸ್ಥಾನ ಹತ್ರ ಜಲ್ದಿ ಇದೆ ಇವತ್ತು ಜಾತ್ರೆ ಸ್ಟಾರ್ಟ್ ಆಗಿದೆ. ಹೂವಿನ ತೇರು 3ನೇ ತಾರೀಕು ಇರೋದು. ನಾವು ತೇರಿಗೆಲ್ಲ ಹೋಗೋಕ್ಕಾಗಲ್ಲ, ಮಕ್ಳಿಗೆ ಕರ್ಕೊಂಡು ತುಂಬ ಜನ ಇರ್ತಾರೆ ಅಂತೇಳಿ ಇವತ್ತೇ ಹೋಗ್ತಾ ಇದ್ದೀವಿ. ಜಲ್ದಿ ಉತ್ಸವಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬರೋಣ ಅಂತ.
ಶನಿವಾರ.
ಬನ್ನಿ ಹೋಗಿ ಬರೋಣ. ನೋಡಿ, ಇದು ನಮ್ಮ ಊರಿನಲ್ಲಿ ನಮ್ಮ ಏರಿಯಾಯಿಂದ <clears throat> ಮೇಲ್ಗಡೆಯಿಂದ ಬಂದು ಸ್ಕೈ ವಾಕರ್ ಇದು. ಮೇಲ್ಗಡೆಯಿಂದ ಬಂದು ಕೆಳಗಡೆ ಇಳಿದು ಹೋಗ್ತಾ ಇದ್ದೀವಿ.
ಶನಿವಾರ ಹೋಗಿದ್ದಿದ್ದು ನಾವು.
ಹೌದು, ಶನಿವಾರ ಹೋಗಿದ್ದಿದ್ದು ನಾವು, ಹೋಗ್ತಾ ಇದ್ದೀವಿ.
ಜನ ಏನಿರ್ಲಿಲ್ಲ ಅವತ್ತು.
ಇದೇ ನಮ್ಮ ಜರ್ನಿ.
ಜನ ಇರ್ಲಿಲ್ಲ, ಹಂಗಾಗಿ
ಜನ ಫುಲ್ಲು ಕಮ್ಮಿ ಇತ್ತು. ಕಡಿಮೆ ಅಂದರೆ ಫುಲ್ಲು ಕಡಿಮೆ ಜನ.
ಜನ ಜಾಸ್ತಿ ಇದ್ದಾಗ ಮಕ್ಕಳು ಕರ್ಕೊಂಡು ಹೋಗಕ್ಕೆ
ಜನ ಜಾಸ್ತಿ ಇದ್ದಾಗ ಮಕ್ಕಳು ಕರ್ಕೊಂಡು ಹೋಗೋದು ತುಂಬ ಪ್ರಾಬ್ಲಮ್ಮು, ಕಷ್ಟ. ಜನಗಳ ಜೊತೆಗೆ ಸೊಂದೆಗೆಲ್ಲ ಹಿಂಸೆ. ನೋಡಿ, ಎಂಟ್ರಿ ಆದ್ವಿ. ಇದೇ ನಮ್ಮ ಸಿರಾ ತಾಲೂಕಿನ ಮಾಗೋಡು ರಂಗನಾಥ ಸ್ವಾಮಿ ದೇವಸ್ಥಾನ. ಹೂವಿನ ತೇರು ತುಂಬ ವಿಶ್ವ ಪ್ರಸಿದ್ಧ ಇದು. ಆ ತೇರು ಎಂಟ್ರಿ ಆದ್ವಿ. ಇನ್ನು ಈಗ ಅಂಗಡಿ ಮುಂಗಟ್ಟುಗಳನ್ನೆಲ್ಲ ತೆರಿತಾ ಇದ್ದಾರೆ ನಿಧಾನಕ್ಕೆಲ್ಲ, ಒಂದೊಂದೇ ಒಂದೊಂದೇ.
ಸ್ವಲ್ಪ ಲೇಟಾಗಿ ಹಾಕ್ತಿದ್ವಿ ವಿಡಿಯೋನ ಹೇಳ್ಬೇಡಿ.
ಸ್ವಲ್ಪ ಲೇಟಾಗಿ ಅಂದರೆ ಜಾತ್ರೆ ಎಲ್ಲ ಮುಗೀತು ಇವತ್ತಿಗೆ. ಇನ್ನೂ ಇದೆ ಮರುಪೂಜೆ ಅದೆಲ್ಲ ಇದೆ. ನಾವು ಲೇಟಾಗಿ ಹಾಕ್ತಾ ಇದ್ದೀವಿ ವಿಡಿಯೋ, ಸ್ವಲ್ಪ ಕೆಲಸಗಳಿದ್ವು ಹಾಗಾಗಿ. ನೋಡಿ, ಇಲ್ಲಿ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಗಾಡಿ ಒಳಗಡೆ ಬಿಡಲ್ಲ, ಬಿಟ್ಟರು ಅಲ್ಲೆಲ್ಲ ನಿಲ್ಸೋಕೆ ಜಾಗ ಇರಲ್ಲ. ಅದಕ್ಕೆ ಇಳಿದು ನಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಜಾತ್ರೆ ಎಲ್ಲ ನೋಡ್ಕೊಂಡು, ಕಡಲೆಪುರಿ ಅಂಗಡಿಗಳೆಲ್ಲ ನೋಡ್ಕೊಂಡು ಆ ಕಡೆ ಈ ಕಡೆ ಗುಣ್ಕಾಕೊಂಡು ಹೋಗ್ಬೋದು. ಸಣ್ಣ ಸಣ್ಣ ಮಕ್ಳನ್ನ ನೋಡಿ, ಇದೇ ನಮ್ಮ ರಂಗನಾಥ ಸ್ವಾಮಿ ದೇವಸ್ಥಾನ, ಮಾಗೋಡು ರಂಗನಾಥ ಸ್ವಾಮಿ ದೇವಸ್ಥಾನ. ತುಂಬ ಚೆನ್ನಾಗಿತ್ತು. ನಾವು ಹೋದಾಗ ನೀಟಾಗಿ ಯಾವುದೇ ಥರ ರಶ್ಶು ಗಿಶ್ಶು ಏನೂ ಇರಲಿಲ್ಲ.
ಚೆನ್ನಾಗಿ ದರ್ಶನ ಆಯ್ತು.
ಫಾಸ್ಟ್ ಆ್ಯಂಡ್ ಫಾಸ್ಟಾಗಿ ದರ್ಶನ ಆಯಿತು, ಚೆನ್ನಾಗಾಯಿತು. ಆರಾಮಾಗಿ ಅಲ್ಲೆಲ್ಲ ದರ್ಶನ ಮಾಡ್ಕೊಂಡು ನೀಟಾಗಿ ವೀಡಿಯೋ ಮಾಡ್ಕೊಂಡು ಬರೋಕ್ಕೂ ನಮ್ಗೆ ಅನುಕೂಲ ಆಯಿತು. ಇದೇ ಜನದಲ್ಲಿ ಮಾಡ್ತೀವಿ ಅಂದಿದ್ರೆ ಆಗ್ತಿರ್ಲಿಲ್ಲ.
ದೇವ್ರ ದರ್ಶನ ಮಾಡಕ್ಕೂ ಆಗಲ್ಲ ಜನದಲ್ಲಿ.
ಹೌದೌದು.
ಮಕ್ಕಳು ಕರ್ಕೊಂಡು ಜನ ಇದ್ದಾಗ
ನೋಡಿ ಎಷ್ಟು ಸೊಗಸಾಗಿದೆ. ಅವರೇ ನಮ್ಮ ರಂಗನಾಥಪ್ಪ ಸ್ವಾಮಿ ದೇವರು, ನಮಗೆ ತುಂಬ ಇಷ್ಟ. ನೋಡಿ ಇದು
ಬರೀ ಹೂವು ಜಾಸ್ತಿ ದೇವಸ್ಥಾನಕ್ಕೆ.
ಹೌದು, ಹೂವು ಅಂದ್ರೇ ಇಷ್ಟ ಜಾಸ್ತಿ ನಮ್ಮ ದೇವರಿಗೆ.
ಹ್ಮ್ ಹ್ಮ್
ನೋಡಿ ಇದು ಪಲ್ಲಕ್ಕಿ.
ಮತ್ತೆ ತೇರ್ ನೋಡ್ಬೇಕು, ಬರೀ ಹೂವಲ್ಲೇ ಅದು.
ಹೂವಲ್ಲೇ ಮುಚ್ಚಿಬಿಟ್ಟಿರ್ತಾರೆ, ಅದೆಲ್ಲರಿಗೂ ಗೊತ್ತು, ವಿಶ್ವ ಪ್ರಸಿದ್ಧ ಅದು. ಅಂತ ಇಂಥ ಇದು ನಮ್ಮ ವಿಶ್ವದಲ್ಲೇ ಎಲ್ಲೂ ನಡೆಯಲ್ಲ, ಅಷ್ಟು ಸೊಗಸಾಗಿ ನಡೆಯುತ್ತೆ.
ಹ್ಮ್
ನೋಡಿ, ದರ್ಶನ ಮಾಡ್ಕೊಳ್ಳಿ ಎಲ್ಲ, ಕೈ ಮುಕ್ಕೊಳ್ಳಿ, ಕೈ ಮುಕ್ಕೊಳ್ಳಿ. ಭಗವಂತ ನಿಮಗೆಲ್ಲ ಒಳ್ಳೇದು ಮಾಡ್ತಾನೆ, ಕೈ ಮುಕ್ಕೊಳ್ಳಿ.
ಹ್ಮ್.
ಎಲ್ಲರೂ ಎಲ್ಲರೂ ಕೈ ಮುಕ್ಕೊಳ್ಳಿ. ನೋಡಿ, ಇದೆಲ್ಲ ಜಾತ್ರೆ. ಈಗ ನಾವು ಜಾತ್ರೆ ಸುತ್ತರಿಯಕ್ಕೆ ಹೋಗ್ತಾ ಇದ್ದೀವಿ.
ದೇವ್ರ ದರ್ಶನ ಆದ್ಮೇಲೆ.
ದರ್ಶನ ಆದ ನಂತರ ಎಲ್ಲ ಹೆಂಗೆಂಗಿರುತ್ತೆ ಅಂತ ಎಲ್ಲ ಚೆನ್ನಾಗಿರುತ್ತೆ, ನೋಡಿದೀವಿ. ಆದ್ರೂ ಮಕ್ಕಳು ನೋಡ್ಲಿ ಅಂತ ಅಲ್ಗೂ ಗೋಳಾಡ್ತಾ ಇದ್ರು ಮಕ್ಕಳು, ಅದ್ ಕೊಡ್ಸು ಇದ್ ಕೊಡ್ಸು ಹಂಗೆ ಹಿಂಗೆ ಅಂತ. ನಾವೇನೂ ಕೊಡಿಸ್ಲಿಲ್ಲ. ಎಲ್ಲ ಮೂರೇ ದಿನಕ್ಕೆ ಮುರಿದು ಹಾಳು ಮಾಡಿ ಬೆಂಕಿ ಇಕ್ತಾರೆ ಅಂತ ಹೇಳಿ ಅಲ್ಲೆಲ್ಲ ಸುಮ್ಮನೆ ವಾಕಿಂಗ್ ಮಾಡ್ಕೊಂಡು ಎಲ್ಲ ಅಂಗಡಿ ಮುಂಗಟ್ಟುಗಳನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಬಂದ್ವಿ.
ಮನೇಲಿದ್ದು ಬೋರ್ ಅಲ್ಲ ಅದು ಇದು ನೋಡಿ.
ಬೋರಲ್ಲ, ಹಂಗಾಗಿ ಇದೊಂಥರ ಪಿಕ್ನಿಕ್ ಥರ ಎಲ್ಲ ನೋಡ್ಕೊಂಡು ನೋಡಿ, ಎಲ್ಲ ಅಂಗಡಿಗಳನ್ನೆಲ್ಲ ತಯಾರು ಮಾಡ್ತಾ ಇದ್ದಾರೆ. ಕೆಲವರೆಲ್ಲ ಆಗಲೇ ಅಂಗಡಿ ಹಾಕೊಂಡು ಕುಂತಿದ್ದಾರೆ. ಇನ್ನೂ ಅವೆಲ್ಲ ತಿರ್ಗವು ಪರ್ಗವು ರಾಟೆ ಪಾಟೆ ಅವನ್ನೆಲ್ಲ ಇನ್ನೂ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ನಾವೆಲ್ಲ ಸುಮ್ಮನೆ ಹಂಗೆ ಓಡಾಡ್ಕೊಂಡು ಹೇಗಿದೆ ಹೇಗೆ ಅನ್ನಿಸ್ತು ಈ ಜಾತ್ರೆ ಅಂತ ಕಮೆಂಟ್ ಮಾಡಿ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ.
ಸೀದಾ ಅಕ್ಕಪಕ್ಕ ಯಾರಾದ್ರೂ ಇದ್ರೆ ಒಂದ್ಸಲಿ ಬಂದು.
ನಮ್ಮ ಸಿರಾ ತಾಲೂಕ್ನವ್ರು ಯಾರಾದರೂ ಇದ್ದರೆ ಸಿರಾ ಅಂತ ಕಾಮೆಂಟ್ ಮಾಡಿ.
ನಮಗೂ ಖುಷಿ ಆಗತ್ತೆ.
ನೋಡಿ, ನಮ್ಮ ಸಿರಾದವರು ವಿಡಿಯೋ ನೋಡಿದ್ದಾರೆ ಅಂದರೆ ನಮಗೂ ಸಂತೋಷನೇ.
ಹಾ.
ನೋಡಿ, ಎಲ್ಲ ಓಡಾಡ್ಕೊಂಡು ಬಂದ್ವಿ. ಚೆನ್ನಾಗಿತ್ತು, ಭಾರಿ ತುಂಬ ದೊಡ್ಡ ಜಾತ್ರೆ ಇದು.
ಅಂಗಡಿಗಳು ಇನ್ನು ಅವಾಗ ಜೋಡಿಸ್ತಾ ಇದ್ರು.
ನಮ್ಮ ಸಿರಾ ತಾಲೂಕಲ್ಲೇ ಇದೊಂದು ದೊಡ್ಡ ಜಾತ್ರೆ ಅಂತ ಹೇಳ್ಬೋದು. ಬಂದ್ವಿ ನೋಡಿ, ನಮ್ಮ ಗಾಡಿಗೆ ಎರಡು ಹೂವಿನ ಹಾರ ಕೊಟ್ಟರು ಸ್ವಾಮಿಯರು, ತಗೊಂಬಂದು ಹಾಕ್ಕೊಂಡ್ವಿ. ಮತ್ತೆ ಪಯಣ ಹೊರಡ್ತು, ಮನೆ ಕಡೆ ಪಯಣ ಅಷ್ಟೇ, ಮುಗೀತಷ್ಟೇ ನಮ್ಮ ಸಿಂಪಲ್.
ಮನೆ ಕಡೆ.
ನನ್ನ ಮಗ ಅಳ್ತಲೇ ಇದ್ದಾನೆ, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾನೆ. ನಾವು ಅವನಿಗೆ ಏನೂ ಕೊಡ್ಸಿಲ್ಲ. ನನ್ನ ಮಗಳು ಸೀರಿಯಸ್ ಆಗಿ ಕುಂತಾಳೆ, ನೋಡಿ ನೋಡಿ ಅಳ್ತಾ ಇದ್ದಾನೆ ನೋಡಿ ನನ್ನ ಮಗ, ಏನು ಕೊಡಿಸ್ತಾ ಇಲ್ಲ ಅಂತ.
ಎಲ್ಲ ಕಿತ್ತಾಕ್ತಾನ ಅವನು.
ಅವ್ನು ತತ್ತಿದ್ದಂಗೆನೆ ರಿಪೇರಿ ಮಾಡ್ಬಿಡ್ತಾನೆ ಎಲ್ಲ ಬಿಚ್ಚಿ. ಅವನಿಗೂ ನನ್ನ ಬುದ್ಧಿನೇ ಬಂದ್ಬಿಟ್ಟಿದೆ, ನಾನೇನು ಮಾಡಲಿ.
ಆ ಕೆರೆ ಹೇಳು.
ಕೆರೆ ಚೆನ್ನಾಗಿದೆ. ಹಾಗೆ ಹಂಗೆ ಎಂಟ್ರಿ ಎಕ್ಸಿಟ್ ಆಗ್ತಾ ಇದೀವಿ ಈಗ. ಮತ್ತೆ ಅದೇ ರೋಡು ಅದೇ ಇದು ಹೋಗ್ತಾ ಇದ್ದೀವಿ. ಇಷ್ಟು ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ವಿಶೇಷತೆ ಇನ್ನೇನು ಇಲ್ಲ, ಏನಾದರೂ ಇದ್ದರೆ ನೀವೇ ಹೇಳಿ.
ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀವಿ.
ಓಕೆ, ಬಾಯ್ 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 ಬಾಯ್, ಎಲ್ಲರಿಗೂ ಬಾಯ್.